ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talks Shivu YouTube channel. ಇವತ್ತಿನ ಮತ್ತೊಂದು ವಿಡಿಯೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಫಸ್ಟ್ ಆಫ್ ಆಲ್ ಎಲ್ರಿಗೂ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ಮತ್ತೆ ಜೈ ಹಿಂದ್ ಜೈ ಕರ್ನಾಟಕ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಏನಪ್ಪಾ ಅಂದ್ರೆ ಕ್ರಿಕೆಟ್ ರಿಲೇಟೆಡ್ ಅಲ್ಲ, ಒಂದು ಅನ್ಬಾಕ್ಸಿಂಗ್ ಮಾಡೋದೈತೆ. ಅದೇನಪ್ಪಾ ಅಂದ್ರೆ ಇದೆ, ಇದನ್ನ ಅನ್ಬಾಕ್ಸ್ ಮಾಡೋದೈತಿ. ಇದ್ರೊಳಗೆ ಏನೈತೈತಿ ನೀವು ತಿಳ್ಕೊಳಕ ವಿಡಿಯೋ ಲಾಸ್ಟ್ ತನಕ ನೋಡ್ರಿ, ಅಂದಾಗ ನಿಮ್ಗೆ ಗೊತ್ತಾಕೈತಿ. ಈಗಂತೂ ಗೊತ್ತಾಗಲ್ಲ ಏನೈತಂತ ಗೆಸ್ ಮಾಡ್ರಿ. ನೋಡೋಣ, ಓಪನ್ ಮಾಡ್ಲತ್ತೀನಿ. ಆರ್ಡರ್ ಬಂದೈತಿ ಇವತ್ತು ತೊಗೊಂಡಿನಿ ಇದನ್ನ. ಇದ್ರೊಳಗೆ ಏನು ಆರ್ಡರ್ ಹಾಕಂತ ನೀವು ಗೆಸ್ ಮಾಡ್ಕೋತಕೈತಿ. ಟನ್ ಟಡಂಗ್ ಟನ್ ಟಡನ್ ಟಡನ್ ಟಡನ್. ಇದೇ ಇವತ್ತಿನ ನಮ್ಮ ಆರ್ಡ್ರು ಏನಂದ್ರೆ ಇದು ಇಂಡಿಯಾ ಟೀಮ್ನ ಟಿ ಟ್ವೆಂಟಿ ಜೆರ್ಸಿ. ನೀವು ನೋಡ್ತಾ ಇರ್ಬೋದು ಹೆಂಗೈತಿ ಈ ಟಿ ಶರ್ಟ್ ಹೆಂಗೈತಿ ಕಾಮೆಂಟ್ ಮಾಡ್ರಿ. ನನಗಂತೂ ಸೂಪರ್ ಅಂದ್ರೆ ಸೂಪರ್ ಅನ್ಸೈತಿ. ಅದಕ್ಕಾರ ಈ ಕಡೆ ಇದು ಬಂದ್ ಭಾಳ ಸತ್ಕರೆ ಈಗ ಅನ್ಬೇಕಂದ್ರೆ ಈಗ ತೊಗೊಂಡೆ, ಇದಕ್ಕೆ ತೊಗೊಳಕ ಇರ್ಲಿಲ್ಲ ಎರಡು ದಿವಸ. ಹ್ಮ್ ಕನಸಿತ್ತು ನನಗೆ ಇದು ಜೆರ್ಸಿ ತಗೋಬೇಕಂತೇಳಿ. ಇವತ್ತು ಕಡೆಗೆ ನನ್ನ ಕನಸು ಇವತ್ತು ನನಸಾಯ್ತು. ಅಮೆಝಾನ್ದಾಗ ಎರಡು ನೂರ ಎಂಬತ್ತೊಂಬತ್ತು ಎರಡು ನೂರ ತೊಂಬತ್ತು ರೂಪಾಯಿ ಬಿತ್ತು. ಅದಕ್ಕೆ ಸೂಪರ್ ಐತಿ. ಹಿಂದೆ ಬೇರೆ ಕಡೆ ಆದ್ರೆ ಹಿಂದೆ ಇಲ್ಲಿ ಪ್ರಿಂಟೆಡ್ ಬರ್ತೈತಿ, ಇದು ಇನ್ಬಿಲ್ಟ್ ಬಂದೈತಿ. ನಮ್ಮ ವಿರಾಟ್ ಅವರು ಜೆರ್ಸಿ ಮತ್ತು ನೆಕ್ಸ್ಟ್ ಇಲ್ಲಿ ಇದು ಬರ್ದಾರು ನಮ್ಮ ಟೀಮ್ ಇಂಡಿಯಾ ಎರಡು ಸ್ಟಾರ್ಸ್ ಕಪ್ ಗೆದ್ದಿದ್ದು ಎರಡು ಸ್ಟಾರ್ಸ್ ಐತಿ. ಮತ್ತು ನೆಕ್ಸ್ಟ್ ಟೀಮ್ ಇಂಡಿಯಾ ನೇಮು ಎಲ್ಲ ಸೂಪರ್ ಅಂದ್ರೆ ಸೂಪರ್ ಐತಿ. ಇನ್ನು ಮ್ಯಾಗಿಂತ್ರ ಟೀಮ್ ಇಂಡಿಯಾ ಯಾವುದೇ ಮ್ಯಾಚು ಪ್ರಿವ್ಯೂ ರಿವ್ಯೂ ಮತ್ತು ಟೀಮ್ ಇಂಡಿಯಾ ಯಾವುದೇ ಅಂದ್ರೆ ಯಾವುದೇ ಇನ್ನು ಮ್ಯಾಗಿಂತ್ರ ಟೀಮ್ ಇಂಡಿಯಾ ಯಾವುದೇ ಪ್ರಿವ್ಯೂ ರಿವ್ಯೂ ಮತ್ತು ಟೀಮ್ ಇಂಡಿಯಾ ಯಾವುದೇ ಅಪ್ಡೇಟ್ಸ್ ಇರಲಿ ಎಲ್ಲದಕ್ಕೂ ಇದ್ದ ಹಾಕೊಂಡ್ರಿಬೋದು. ನಮ್ಮ ಅಂಗಿ ನಮ್ದು ಹಳಿ ಅಂಗಿ ಇತ್ತು, ಅದು ಇಂಡಿಯಾ ಟೀಮಿನ ಜೆರ್ಸಿ ಇತ್ತು ಖರೆ. ಅದೇನೈತಿ ಸ್ವಲ್ಪ ಹಳಿದಾಗಿತ್ತು ಅಂದ್ರೆ ಅದು ಓಲ್ಡ್ ವರ್ಷನ್ ಅಂದ್ರೆ ಎರಡು ಸಾವಿರ ಇಪ್ಪತ್ತೊಂದು ಇಪ್ಪತ್ತೆರಡರ ಇಪ್ಪತ್ತ ಎರಡರ ಎಡಿಷನ್ ಇತ್ತು. ಅದಕ್ಕೆ ನಾ ಬ್ಯಾಡತ್ತ ಬಿಟ್ಟೆ. ಅದು ಇದು ಒಂಥರ ಚೀಸ್ ಐತಿ ಅಂದ ಅಂದ್ರೆ ಸದ್ಯಕ್ಕಿರೋ ಟೀಮ್ ಇಂಡಿಯಾ ಜೆರ್ಸಿ ಇದೈತಿ, ಅದಕ್ಕೆ ಇದನ್ನ ಆರ್ಡರ್ ಹಾಕಿನ್ನೆ. ನೋ ಇದನ್ನ ಮಿತ್ರ ಮೇಲೆ ಇನ್ನು ಹತ್ರ ಎಲ್ಲ ವಿಡಿಯೋ ಮಾಡೋಣ. ಸೊ ಈ ಅನ್ಬಾಕ್ಸಿಂಗ್ ವಿಡಿಯೋ ಹೇಗಿತ್ತ ನಿಮ್ಗೆ ಹೆಂಗೆ ಇತ್ತತ್ತ ಕಾಮೆಂಟ್ ಮಾಡ್ರಿ. ಹಂಗೆ ಟೀಮ್ ಇಂಡಿಯಾ ಜೆರ್ಸಿ ಈಗಿನ ಜೆರ್ಸಿ ಹೆಂಗೈತಿ ಟಿ ಟ್ವೆಂಟಿ ಜೆರ್ಸಿ ಅದನ್ನ ಕಾಮೆಂಟ್ ಮಾಡ್ರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣ. ಎಲ್ರಿಗೂ ನಮಸ್ಕಾರ.